ಅಪ್ಪಿ, ನಮ್ಮ ಊರು ಮಂಡ್ಯ ಜಿಲ್ಲೆ, ಶ್ರೀರಂಗಪಟ್ಟಣ ತಾಲೂಕು, ದೊಡ್ಡೇವಣಕೊಪ್ಪಲು ಅಂತ.
ಹ್ಮ್ ಹ್ಮ್ ಹ್ಮ್
ನಮ್ಮೂರು ತುಂಬ ಚಿಕ್ಕೂರು, ಒಂದು ಏನು ಒಂದು ಎಪ್ಪತ್ತೈದರಿಂದ ಎಂಬತ್ತು ಮನೆ ಇರ್ಬೋದು ಅಷ್ಟೇ ಅಷ್ಟೇ.
ಅಷ್ಟೇ. ಹ್ಮ್
ಆಮೇಲೆ ನಾವು ಅಲ್ಲಿಂದ ಯಾವುದೇ ಥರದ ಊರಿನಲ್ಲಿ ಸೌಲಭ್ಯಗಳು ಜಾಸ್ತಿ ತುಂಬ ಕಡಿಮೆ. ನಾವೀಗ ಮೈಸೂರಿಗೆ ಬರಬೇಕು ಅಂದ್ರೆ ಏಳು ಕಿಲೋಮೀಟ್ರ್ ನಡ್ಕೊಂಡು ಬಂದು ಹೋಗ್ಬೇಕು.
ಹ್ಮ್ ಓ
ಈ ಕಡೆ ಪಾಂಡವಪುರ ಸೈಡ್ ಹೋಗ್ಬೇಕು ಅಂದರೂ ಒಂದು ಐದಾರು ಕಿಲೋಮೀಟ್ರ್ ನಡ್ಕೊ ಬಂದು ಹೋಗ್ಬೇಕು.
ಹ್ಮ್
ಅಥವಾ ಸ್ಕೂಟ್ರ್ ಗೀಟ್ರ್ ಮಾಡಿಕೊಂಡ್ರೆ ಸ್ಕೂಟ್ರಲ್ಲಿ ಹೋಗ್ತಾರೆ. ಈಗಲೂ ಹಾಗೇ ಇದೆ. ಎಲ್ಲರ ಥರ ನಮ್ಮ ತಂದೆ ನನ್ನ ಓದಿಸ್ಬೇಕು ಅಂತ ಭಾಳ ಆಸೆ. ನಾನು ಓದ್ಬೇಕಂತ ಏನು ಕಷ್ಟಪಟ್ಟೆ, ಬಟ್ ಎಸ್ ಎಲ್ ಸಿಲಿ ಫೇಲ್ ಆಯಿತು ಇಂಗ್ಲೀಷ್ನಲ್ಲಿ.
ಅಯ್ಯೋ ಅದು
ಇಂಗ್ಲೀಷ್ನಲ್ಲಿ ಫೇಲ್ ಆಯ್ತಲ್ಲ, ಬುಟ್ಟೆ ಅದು ಮಾಡ್ಕೊಂಡು ಅದಾದಮೇಲೆ ಹಳ್ಳಿ ಅಂದಮೇಲೆ ಕೂಲಿ ಕೆಲಸ ಅದು ಇದು ಮಾಡ್ಕೊಂಡು ಜೀವನ ಹಿಂಗೆ ಹೋಯ್ತಾಯಿತ್ತು.
ಹಾ, ಅಂದ್ರೆ ನೀವು ಕೂಲಿ ಕೆಲಸ ಅಂದ್ರೆ ಲೈಕ್ ಯಾವ ತರ?
ನಮ್ಮ ಹಳ್ಳಿ ಕಡೆ ಕೂಲಿ ಕೆಲಸ ಅಂದರೆ ಗದ್ದೆ ಕೆಲಸ ಎಲ್ಲ ಕೆಲಸ ಮಾಡಿದ್ದೀನಿ.
ಹಾ
ಜಾಸ್ತಿ ಅಂದರೆ ನಮ್ಮ ತಂದೆ ಗಾರೆ ಕೆಲಸ ಮಾಡ್ತಾರೆ, ಅವ್ರ ಜೊತೆ ಗಾರೆ ಕೆಲ್ಸಕ್ಕೆ ಹೋಗುವೆ.
ಹಾ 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 ಹ್ಮ್
ಅದಾದ್ಮೇಲೆ ಗಾರೆ ಕೆಲಸ ಆದ್ಮೇಲೆ ಕೈಯೆಲ್ಲ ತೂತಾಗ್ಬಿಡೋದು.
ಹ್ಮ್ <laughs>
ಅಯ್ಯಪ್ಪ ಗಾರೆ ಕೆಲಸ ಬೇಡ ಅಂದ್ಬಿಟ್ಟು ವಾಚ್ಮನ್ ಕೆಲ್ಸಕ್ಕೆ ಸೇರ್ಕೊಂಡೆ ಹೋಟ್ಲಲ್ಲಿ.
ಓ
ಶ್ರೀರಂಗಪಟ್ಟಣದಲ್ಲಿ ಫೋರ್ಟ್ ವ್ಯೂ ರೆಸಾರ್ಟ್ ಅಂತಿದೆ, ಅಲ್ಲಿ ಸೆಕ್ಯೂರಿಟಿ ಕೆಲ್ಸಕ್ಕೆ ಸೇರ್ಕೊಂಡೆ.
ಹೌದಾ?
ಒಂಚೂರು ಹುಡುಗ ಹುಡುಗ್ರನ್ನ ಅಲ್ಲಿ ಏನು ಮಾಡ್ತಾರೆ, ಡೇ ಟೈಮು ಬಿಡೋದಿಲ್ಲ, ನೈಟ್ ಟೈಮೇ ಕೈಲಿ ಅಂದ್ಬಿಟ್ಟು ನೈಟ್ ಟೈಮ್ ಹಾಕೋರು.
ಹ್ಮ್ ಹ್ಮ್
ನಿದ್ಗೆಟ್ಟನು ಬುದ್ಗೆಟ್ಟು ಅನ್ನಂಗೆ ಬರೀ ರಾತ್ರಿ ಟೈಮಲ್ಲಿ ನಿದ್ಗೆಟ್ಟಿ ನಿದ್ಗೆಟ್ಟಿ ಅಯ್ಯೋ ಸಾಕಾದಾಗ ಆಗ್ಬಿಡೋದು.
<laughs> ಹೌದು
ಬಟ್ ಅನ್ನ ಹಾಕಿದೆ ವಾಚ್ಮನ್ ಕೆಲಸ.
ಹೌದು, ನಿಜವಾಗ್ಲು.
ಹ್ಞೂ
ಅಂದ್ರೆ ಯಾವ್ದೇ ಕೆಲ್ಸ ಆದ್ರೂ ಅದು ಒಂದ್ ಕೆಲ್ಸನೇ ಅಟ್ the ಕೊನೆಗೆ ಅದು ಚೆನ್ನಾಗಿ ದುಡಿಬೇಕು ಅನ್ನೋದೊಂದು ಇರತ್ತೆ ಖಂಡಿತ.
ಹೌದು ಹೌದು ಹೌದು, ಹಾಂ, ಎಸ್. ಯಾವುದೇ ಕೆಲಸ ಆಗಲಿ ಕೆಲಸ ಕೆಲಸನೇ ಪ್ರೀತಿಯಿಂದ ಶ್ರದ್ಧೆಯಿಂದ ಮಾಡಬೇಕು ಅನ್ನೋದು.
ಹೌದು, ಖಂಡಿತ.
ಹೌದು,
ಈ ನಾಟಕ ಕಲೆ ಅನ್ನೋದು ನಿಮ್ಗೆ ಓಕೆ ನಾನು ಇದ್ರಲ್ಲಿ ನನ್ಗೆ ಆಸಕ್ತಿ ಇದೆ ಅಂತ ನಿಮ್ಗೆ ಅನ್ಸಿದ್ ಯಾವಾಗಿಂದ?
ಅದು ಆಕಸ್ಮಿಕ. ನಾನು ಸೆಕ್ಯೂರಿಟಿ ಕೆಲಸ ಮಾಡ್ತಿದ್ದೆ ಅಂತ ಹೇಳಿದ್ನಲ್ಲಪ್ಪಿ, ಹೋಟ್ಲಲ್ಲಿ ಕೆಲಸ ಮಾಡ್ತಾ ಇದ್ದು ವಾರದಲ್ಲಿ ಒಂದಿನ ರಜೆ ಕೊಡೋರು ಹೋಟ್ಲಲ್ಲಿ.
ಹಾ ಹ್ಮ್ ಹ್ಮ್
ಅವಾಗ ನಾನು ನಮ್ಮ ಫ್ರೆಂಡು ಸೆಕ್ಯೂರಿಟಿ ಮಾಡ್ತಿದ್ನಲ್ಲ, ಅವನು ನಾನು ಮೈಸೂರಿಗೆ ಸಿನಿಮಾ ನೋಡೋಕ್ಕೆ ಅಂತ ಹೋದು.
ಆ ಆ ಊ <laughs>
ಡಿ ಬಾಸ್ತು, ಡಿ ಬಾಸ್ ಅಭಿಮಾನಿ, ಡಿ ಬಾಸ್ ಸಿನಿಮಾ ನೋಡ್ದು. ಸಿನಿಮಾ ನೋಡಾದ್ಮೇಲೆ ಕುಕ್ಕರಳ್ಳಿ ಕೆರೆ ಅಂತ ಮೈಸೂರಿನಲ್ಲಿ ತುಂಬ ಫೇಮಸ್ಸು, ಗೊತ್ತಾ?
ಹಾ, ಕುಕ್ರಳ್ಳಿ ಕೆರೆ ಗೊತ್ತು, ನಾನು ಮೈಸೂರೊಳೆ.
ಹೆಂಗ್ ಗೊತ್ತು? ಕುಕ್ಕರಳ್ಳಿ ಕೆರೆ ಮೇಲೆ ಕೂತ್ಕೊಂಡು ಏನು ಕೂತ್ಕೊಂಡಂದ್ರೆ ಅವಾಗೆಲ್ಲ ಸಿಕ್ಕಾಪಟ್ಟೆ ಲವರ್ಸ್ಗಳೆಲ್ಲ ಕೂತ್ಕೊಂಡು ಪುಸ್ತಕ ಗಿಸ್ತಕ ಓದ್ಕೊಂಡು ಆರಾಮಾಗಿ ಕೂತ್ಕೊಂಡು ಎಕ್ಸಾಮ್ಗೆ.
ಹ್ಮ್ <laughs>
ಅವಾಗ ಯಾವ ಅದಕ್ಕೆ ಕೂತ್ಕೊಂಡ್ವಲ್ಲ, ಹಿಂಗೆ ಕೂತ್ಕೊಂಡು ಮಾತಾಡ್ತಾ ಇದ್ದೋ, ಒಂಥರ ಏನೋ ಕೂಗಾಟ ಕ ಇರ್ಚಾಟ ಎಲ್ಲ ಬಂತು.
ಹ್ಮ್
ಏನಪ್ಪ ಕುಕ್ಕರಳ್ಳಿಕೆಯಲ್ಲಿ ಕೂಗಾಟ ಕರ್ಚಾಟ ಬರ್ತಾ ಇಲ್ಲ ಏನು ಅಂತ ಅಲ್ಲಿಗೆ ಹೋದಾಗ ಬಸವಲಿಂಗಯ್ಯ ಸರು, ಆ ರಂಗಾಯಣದ ನಿರ್ದೇಶಕರು, ಅವರು ಮಕ್ಕಳುಗಳಿಗೆ ನಾಟಕ ಮಾಡಿಸ್ತಾ ಇದ್ರು.
ಹಾ ರಂಗಾಯಣ. ಓ
ಏನು ನಾಟಕ ಗೀಟಕ ಮಕ್ಕಳು ಇಷ್ಟೊಂದು ಜನ ಅವ್ರೆ ಏನು ಎತ್ತ ಅಂತ ಹೋದಾಗ, ಇದು ರಂಗಾಯಣ ಅನ್ನೋ ಒಂದು ಸಂಸ್ಥೆ, ಇಲ್ಲಿ ವರ್ಷದಲ್ಲಿ ಈ ಥರ ಮಕ್ಕಳುಗಳಿಗೆ ಒಂದು ಡಿಪ್ಲೊಮೊ ಕೋರ್ಸ್ ಮಾಡ್ತಾರೆ.
ಹ್ಮ್
ಆಮೇಲೆ ಪ್ರ ವರ್ಷದಲ್ಲಿ ಒಂದು ತಿಂಗಳು ಮಕ್ಕಳುಗಳು ಚಿಕ್ಕ ಮಕ್ಕಳುಗಳಿಗೆ ಬೇಸಿಗೆ ಶಿಬಿರ ನಡೆಸ್ತಾರೆ ಈ ಥರ ಅಂತ ರಂಗಾಯಣದ ಬಗ್ಗೆ ಒಂದು ಸ್ವಲ್ಪ ಸ್ವಲ್ಪ ತಿಳ್ಕೊಂಡೆ.
ಶಿಬಿರ. ಹ್ಮ್ ಹ್ಮ್
ನಾನು ಸೇರ್ಕೋಬೇಕಲ್ಲ ಇಲ್ಲಿಗೆ ಅಂತ ಅನ್ನಿಸ್ದಾಗ ಆಫೀಸ್ನಲ್ಲಿ ಹೋಗಿ ವಿಚಾರಿಸ್ದೆ, ಸರ್ ಇದು ಹೆಂಗೆ ಸರ್ ನಾವು ಸೇರ್ಕೋಬೇಕು ಹಾಗೆ ಅಂದರು. ಇದು ಸೇರ್ಕೋಬೇಕು ಅಂದರೆ ಹಿಂಗೆ ಆಗಸ್ಟಲ್ಲೋ ಏನೋ ಹಿಂಗೆ ಕಾಲ್ ಮಾಡ್ತಾರೆ, ಆಗ ಅಪ್ಲಿಕೇಶನ್ ತಗೊಂಡು ಫಿಲ್ಮ್ ಮಾಡ್ಬಿಟ್ಟು ಬನ್ನಿ, ಆಡಿಷನ್ ಸೆಲೆಕ್ಟ್ ಆದರೆ ನೀವು ಸೇರ್ಕೋಬೋದು ಅಂದರು.
ಹಾ ಓ
ಆವಾಗ ಅದೇ ಥರ ನಾನು ಕಾಲ್ ಮಾಡಿದಾಗ ಅಪ್ಲಿಕೇಶನ್ ಹಾಕಿ ಆಡಿಷನ್ಗೆ ಹೋಗಿದ್ದೆ.
ಹಾ ಹಾ ಅಂದ್ರೆ ಇವಾಗ ನೀವ್ ನೆನ್ಸ್ಕೊಂಡ್ರೆ ಹಾಗಾದ್ರೆ ನೀವ್ ಚಿಕ್ಕ ವಯಸ್ಸಲ್ಲಿ ನಿಮ್ಗೆ ನೀವ್ ಆಕ್ಟಿಂಗ್ ಎಲ್ಲ ಮಾಡ್ತಾ ಇದ್ರ ಮನೇಲಿ ಸ್ವಲ್ಪ ಡ್ರಾಮಾ ಮಾಡೋದು Because ನಿಮ್ಗೆ ಇವಾಗ ಇಂಟ್ರೆಸ್ಟ್ ಇದೆ, ನೀವು ಕ್ಯಾಮ್ರಾ ಮುಂದೆ ಬಂದ್ರೆ ನಿಮ್ಗೆ ಗೊತ್ತಿಲ್ಲದೆ ಲೀಲಾಜಾಲವಾಗಿ ಆಕ್ಟ್ ಮಾಡ್ತೀರಾ ಅಂದ್ರೆ ನಿಮ್ ಚಿಕ್ಕ ವಯಸ್ಸಿಂದಾನೇ ಇತ್ತು, ಬಟ್ ಅದು ರಂಗಾಯಣ ಅಂತ ಒಂದ್ ಸಂಸ್ಥೆ ಇರುತ್ತೆ, ಅದೆಲ್ಲ ಗೊತ್ತಿರ್ಲಿಲ್ಲ ಅಷ್ಟೇ.
ಹಾಂ, ಹೌದು, ಹಾಂ ಹೌದು, ಓಕೆ.
ನೀವು ಫಸ್ಟ್ ಸ್ಟೇಜ್ ಹತ್ತಿದ್ದು ಯಾವಾಗ ಚಂದ್ರ?
ಇನ್ ನಾನು ಫಸ್ಟು ಸ್ಟೇಜ್, ನಮ್ಮ ತಂದೆ ನಮ್ಮ ನಾಟಕಕ್ಕೆ ಮೇಕಪ್ ಮಾಡೋರು.
ಓ
ನಮ್ಮ ತಾತ ನಾ ಪೌರಾಣಿಕ ನಾಟಕದಲ್ಲಿ ಆಕ್ಟ್ ಮಾಡೋರು.
ಓ ರಕ್ತದಲ್ಲೇ ಇದೆ ಅದು.
ನಮ್ಮ ಚಿಕ್ಕಪ್ಪ ಹಾರ್ಮೋನಿ ಬಾರ್ಸೋರು, ಇನ್ನೊಬ್ಬ ಚಿಕ್ಕಪ್ಪ, ಎಲ್ಲ ಇಡೀ ಕುಟುಂಬ ಒಟ್ಟಿನಲ್ಲಿ ಪೌರಾಣಿಕ ನಾಟಕದಲ್ಲಿ ಇದು ಮಾಡೋರು.
ಹ್ಮ್ ಹ್ಮ್
ನಮ್ಮ ತಂದೆ ಜೊತೆ ಚಿಕ್ಕಪ್ಪರ ಜೊತೆ ನಾಟಕ ಎಲ್ಲಿ ನಡೀತದೆ ಅವ್ರ ಜೊತೆ ಹೋಗ್ತಾ ಇದೆ. ಅವಾಗ ಒಂದು ಅದರಿಂದ ಒಂದು ಚೂರು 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 ಬಂತು.
ನೀವು ಮೊದ್ಲು ಸ್ಟೇಜ್ ಹತ್ತಿದ್ದು ಎಲ್ಲಿ?
ನಮ್ಮೂರಿನಲ್ಲಿ ವರ್ಷಕ್ಕೊಂದು ಹಬ್ಬದಲ್ಲಿ ಶಿವರಾತ್ರಿ ದಿನ ಸಾಮ್ರಾಟ್ ಸುಯೋಧನ ಅಥವಾ ಶನಿ ಮಹಾತ್ಮೆ ಅಂತ ನಾಟಕ ಪ್ರತಿ ವರ್ಷ ಆಡ್ತಾರೆ ನಮ್ಮೂರಿನಲ್ಲಿ.
ಹ್ಮ್ ಹ್ಮ್ ಹ್ಮ್
ಅದರಲ್ಲಿ ಒಂದು ಚಿಕ್ಕ ಒಂದು ಪಾತ್ರ ಮಾಡಿ ಅಂದ್ಕೊಟ್ರು.
ಹ್ಮ್
ಅದು ನನ್ನ ಫಸ್ಟು ಬಣ್ಣ ಹಚ್ಕೊಂಡು ಸ್ಟೇಜ್ ಮೇಲೆ ಮಾಡಿದಂಥ ಒಂದು ನಾಟಕ.
ಹ್ಮ್ ಅದಾದ್ಮೇಲಿಂದ ಇವತ್ವರೆಗೂನು ಅದೇ ಒಂದು.
ಬರೀ ಬಣ್ಣ ಹಚ್ಕೊಂಡೇ ಮಾಡ್ತಾ ಇದ್ದೀನಿ. ಇಲ್ಲಿ ತನಕ ಕಲಾ ಸರಸ್ವತಿ ಕರ್ಕೊಂಬಂದಿದ್ದಾರೆ.
ಹೌದು.